ಸ್ನೇಹಿತರೆ, ಇಲ್ಲಿ rich ಡ್ಯಾಡ್ ಪೂವರ್ ಡ್ಯಾಡ್, ಒಬ್ಬ ಶ್ರೀಮಂತ ವ್ಯಕ್ತಿ ಯಾವ ರೀತಿಯಲ್ಲಿ ಹಣದ ಬಗ್ಗೆ ಯೋಚನೆಯನ್ನು ಮಾಡ್ತಾ ಹೋಗ್ತಾನೆ, ಹಾಗೆ ಬಡ ವ್ಯಕ್ತಿ ಅಥವಾ ಸಾಮಾನ್ಯ ಮಧ್ಯಮ ಮಧ್ಯಮ ವರ್ಗದ ವ್ಯಕ್ತಿ ಯಾವ ರೀತಿಯ ಹಣದ ಹಣದ ಬಗ್ಗೆ ಆಲೋಚನೆಯನ್ನು ಇಟ್ಕೊಂಡಿದ್ದಾರೆ ಎನ್ನುವಂತಹ ಒಂದು ಪುಸ್ತಕದ ಒಂದು ಕಾನ್ಸೆಪ್ಟನ್ನು ಇವತ್ತು ನೋಡ್ತಾ ಹೋಗೋಣ. ಈ ಒಂದು ಪುಸ್ತಕದಲ್ಲಿ ಯಾವ ರೀತಿ ಬಡವರು ಬಡವರಾಗೇ ಉಳಿತಾರೆ, ಶ್ರೀಮಂತರು ಯಾಕೆ ಶ್ರೀಮಂತರಾಗಿ ಇರ್ತಾರೆ ಎನ್ನುವಂತಹ ವಿಚಾರಧಾರೆಗಳನ್ನು ನೀವಿಲ್ಲಿ ನೋಡ್ಬೋದು. ಇಲ್ಲಿ ಇಬ್ಬರು ಆಲೋಚನೆ ಮಾಡುವಂಥ ವಿಧಾನದ ಬಗ್ಗೆ ಈ ಒಂದು ಪುಸ್ತಕವನ್ನು ಹೇಳಲಾಗಿದೆ. ಇಲ್ಲಿ ಸಾಮಾನ್ಯವಾಗಿ ಬಡವರು ಅಥವಾ ಮಧ್ಯಮ ವರ್ಗದವರು ಎಜುಕೇಟೆಡ್ ಆಗಿಬಿಟ್ಟು ಒಂದು ಸ್ಟೇಬಲ್ ಜಾಬನ್ನು ಮಾಡ್ತಿರ್ತಾರೆ. ಅಂದರೆ ಒಂದು ನಿರಂತರವಾಗಿ ಒಂದು ಕೆಲಸ ಬೇಕು, ಕೆಲಸ ಹುಡುಕಬೇಕು, ಹತ್ತು ಹದಿನೈದು ಸಾವಿರ, ಇಪ್ಪತ್ತು ಸಾವಿರ, ಐವತ್ತು ಸಾವಿರ ಎಷ್ಟು ಸಂಬಳ ಬರುತ್ತೋ ಸಂಬಳಕ್ಕೆ ದುಡಿಬೇಕು, ಜಾಬ್ ಸೆಕ್ಯೂರಿಟಿ ಇರಬೇಕು, ತಿಂಗಳಾಗ್ತಿದ್ದಂಗೆ ಸಂಬಳ ಬಂದುಬಿಡಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಇವರು ರಿಸ್ಕನ್ನು ತಗೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ಆದರೆ ನೀವು ಇಲ್ಲಿ ಇವತ್ತು ಏನು ಪ್ರಪಂಚದಲ್ಲಿ ನೀವು ಏನು ಮಿಲಿಯನಿಯರ್ಗಳನ್ನು ಬಿಲಿಯನಿಯರ್ಗಳನ್ನು ನೀವು ಇವತ್ತು ನೋಡ್ತೀರಾ, ಇವರೆಲ್ಲರೂ ಕೂಡ ಬಿಸ್ನೆಸ್ ಮ್ಯಾನ್ಗಳಾಗಿರ್ತಾರೆ. ಅಂದರೆ ಆಂಟ್ರಪ್ರಿನರ್ಶಿಪ್ಪು ಮತ್ತು ಇವರು ಇನ್ವೆಸ್ಟ್ಮೆಂಟನ್ನು ಮಾಡ್ತಾರೆ. ಅಂದರೆ ತಾವು ದುಡಿದ್ರಂಥ ಹಣದಲ್ಲಿ ಹೂಡಿಕೆಯನ್ನು ಮಾಡ್ತಾ ಹೋಗ್ತಾರೆ. ಎಕ್ಸಾಂಪಲ್, ನೀವು ಮ್ಯೂಚುವಲ್ ಫಂಡ್ಸ್ ಅಂದ ಕೂಡಲೇ ನಾವು ಅದನ್ನು ಭಯ ಪಟ್ಕೊಂಡು ಅದರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಯೋಚನೆ ಮಾಡ್ತೀವಿ. ಆದರೆ ಅದರಲ್ಲಿ ಕೆಲವೊಂದು ಕಂಪನಿಗಳು ಅಂದರೆ ತುಂಬ ಸ್ಟೇಬಲ್ ಆಗಿರೋಂಥ ಕಂಪ್ನಿಗಳಿರ್ತವೆ, ಅದರಿಂದ ಬರುವಂಥ ಪ್ರಾಫಿಟ್ ಕಡಿಮೆ ಇರುತ್ತೆ. ಅಂಥದ್ರ ಮೇಲೆ ಅವರು ಹೂಡಿಕೆಯನ್ನು ಮಾಡೋದು ಅಂದರೆ ಯೋಚ್ ಕ್ಯಾಲ್ಕುಲೇಟೆಡ್ ರಿಸ್ಕ್ಗಳನ್ನು ತಗೊಂತಿರ್ತಾರೆ. ಹಾಗೆಯೇ ಇಲ್ಲಿ ಆ ಇಬ್ಬರು ವ್ಯಕ್ತಿಗಳು ಅಂದರೆ ಶ್ರೀಮಂತ ಮತ್ತು ಬಡವ ಇಬ್ಬರ ಆಲೋಚನೆಗಳು ಯಾವ ರೀತಿ ಇದೆ ಅನ್ನೋದ್ರ ಬಗ್ಗೆ ಈ ಒಂದು ಪುಸ್ತಕದಲ್ಲಿ ಹೇಳಲಾಗಿದೆ. ಬಡವನಾದಂಥ ವ್ಯಕ್ತಿ ಒಂದು ಜಾಬ್ ತಗೊಂಡ್ರೆ ಸಾಕು ಅಂತ ಹೇಳ್ತಾರೆ. ಆದರೆ rich ಆದಂಥ ವ್ಯಕ್ತಿ make money work for you ಅಂದರೆ ಅಂದರೆ ವರ್ಕ್ ಫಾರ್ you, ಇಲ್ಲಿ ಹಣ ನಿನಗೋಸ್ಕರ ಕೆಲಸ ಮಾಡಬೇಕು ಅಂದರೆ ನೀನು ಹಣಕ್ಕೋಸ್ಕರ ಕೆಲಸ ಮಾಡಬಾರ್ದು. ಯಾರ್ದೋ ನೀನು ಹಣಕ್ಕೋಸ್ಕರ ಬೆಳಗ್ಗೆಯಿಂದ ಸಂಜೆ ತನಕ ನೀನು ಯಾರ್ದಕ್ಕೋಸ್ಕರ ನೀವು ಎಲ್ಲೋ ಒಂದು ಆಫೀಸಲ್ಲಿ ನೀವು ದುಡಿಬಾರ್ದು ಅಂತ ಹೇಳ್ತಾರೆ. ಹಾಗಂತ ಎಲ್ಲರೂ ಕೂಡ ಅದೇ ಥರ ಮಾಡಬೇಕಾ, ಹಾಗಾದರೆ ಪ್ರಪಂಚ ಹೇಗೆ ನಡೆಯುತ್ತೆ ಅಂತ ಪ್ರಶ್ನೆ ಕೇಳ್ಬೋದು. ಆದರೆ ಯಾರು ಮಹತ್ವಾಕಾಂಕ್ಷೆಯನ್ನು ಹೊಂದಿರ್ತಾರೋ ಅವರ ಆಲೋಚನೆಗಳೇ ಬೇರೆ ಇರುತ್ತೆ. ಅವರು ಒಂದು ಸೋರ್ಸ್ ಆಫ್ ಇನ್ಕಮನ್ನು ಎಕ್ಸ್ಪೆಕ್ಟ್ ಮಾಡೋದಿಲ್ಲ. ಹಲವಾರು ಸೋರ್ಸ್ ಆಫ್ ಇನ್ಕಮ್ಗಳಿಂದ ಅವರು ಫೈನಾನ್ಷಿಯಲ್ ಒಂದು ಫ್ರೀಡಮನ್ನು ಪಡ್ಕೊಳಕ್ಕೆ ಟ್ರೈ ಮಾಡ್ತಾರೆ. ಮತ್ತು ಫೈನಾನ್ಷಿಯಲ್ ಲಿಟ್ರಸಿ ಮತ್ತು ಏನು ಅಂದರೆ ಆರ್ಥಿಕ ಜ್ಞಾನ, ಹಣಕಾಸಿನ ಜ್ಞಾನ ಮತ್ತು ಎಲ್ಲಿ ಹೂಡಿಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ಅವರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಇನ್ನು ಸ್ನೇಹಿತರೆ, ಇನ್ನೊಂದು ನೋಡೋದಾದ್ರೆ ನೀವು ಇಲ್ಲಿ ನೀವು ಅಸೆಟ್ಸ್ ಮತ್ತು ಲೈಬಿಲಿಟೀಸ್ಗಳಂದರೆ ಈಗ ನಮಗೇನೋ ಒಂದು ಹಣಕಾಸಲ್ಲಿ ಏನೋ ಒಂದು ಯಾವುದ್ರಲ್ಲಿ ಒಂದು ಲಾಭ ಬಂದಿದೆ ಅಥವಾ ದುಡ್ಡು ಬಂದಿದೆ ಅಂದ ಕೂಡಲೇ ನಾವು ಸವಕಳಿಯಾಗುವಂಥ ವಸ್ತುಗಳಿಗೆ, ಅಂದರೆ ಈ ಉದಾಹರಣೆ ಕಾರ್ ಆಗಿರ್ಬೋದು ಅಥವಾ ರೆಂಟ್, ತುಂಬ ಕಾಸ್ಟ್ಲಿ ಮನೆಯನ್ನು ರೆಂಟಿಗೆ ತಗೊಳ್ಳೋದು, ಇವೆಲ್ಲವೂ ಕೂಡ ಅಂದರೆ ಡಿಮಿನಿಷಿಂಗ್ ವ್ಯಾಲ್ಯೂ, ಇದ್ರ ವ್ಯಾಲ್ಯೂಗಳು ಕಳ್ಕೊಂತ ಹೋಗುತ್ತೆ. ಅದರ ಬದಲಿಗೆ ನೀವು ಪ್ರಾಫಿಟ್ ಆಗ ಆಗುವಂತಹ ಜಮೀನಾಗಿರ್ಬೋದು, ಸೈಟ್ ಆಗಿರ್ಬೋದು, ಬಂಗಾರ ಆಗಿರ್ಬೋದು, ಅದರ ವ್ಯಾಲ್ಯೂಗಳು ಆಲ್ಮೋಸ್ಟ್ ಆಲ್ಮೋಸ್ಟು ನಿಯರೆಸ್ಟೇ ಇರುತ್ತೆ ಅಂತ ಹೇಳೋದು, ಅಥವಾ ಅದರಿಂದ ಇಂಪ್ರೂವ್ಮೆಂಟ್ಸ್ ಆಗಿರ್ತವೆ. ಅಂತಹವುಗಳ ಮೇಲೆ ನೀವು ಇನ್ವೆಸ್ಟ್ಮೆಂಟ್ ಮಾಡಬೇಕು ಹೊರತು ತೋರಿಕೆಗೋಸ್ಕರ, ಅಂದರೆ ನಾವು ಪಕ್ಕದ ಮನೆಯವರಿಗೆ ತೋರಿಸ್ಬೇಕು ಅಂತಂದು ನಾವು ಗಳ ಕಷ್ಟಪಟ್ಟು ಉಳಿಸಿರೋಂಥ ಹಣವನ್ನು ನಾವು ತೋರಿಕೆಗೋಸ್ಕರ ಬದುಕಬಾರ್ದು, ಇಂಟೆಲಿಜೆಂಟಾಗಿ ಇನ್ವೆಸ್ಟ್ ಮಾಡಬೇಕು ಅಂತಂದು ಹೇಳ್ತಾ ಹೋಗ್ತಾರೆ. Focus on growing your assets, ಅಂದರೆ ನಮ್ಮ ಒಂದು ಏನು ಸಂಪತ್ತಿದೆಯಲ್ಲ ಅದನ್ನು ಜಾಸ್ತಿ ಮಾಡ್ಕೊಳ್ಳೋದ್ರ ಕಡೆ ಗಮನ ಕೊಡಬೇಕು. ಆಮೇಲೆ ಒಂದೇ ಒಂದು ಸ್ಯಾಲ್ರಿ ಮೇಲೆ ಡಿಪೆಂಡ್ ಆಗಬಾರ್ದು ಅಂತ ಹೇಳ್ತಾ ಹೋಗ್ತಾರೆ. ಮತ್ತು ಇಂಡಿಪೆಂಡೆಂಟಾಗಿ ನೀವು ಇನ್ಕಮ್ ಸ್ಟ್ರೀಮ್ಗಳು, ಅಂದರೆ ಬೇರೆ ಬೇರೆ ಇದರಿಂದ ಇನ್ಕಮ್ ಬರೋ ಥರ ನೀವು ಮಾಡ್ಕೊಳ್ಬೇಕು ಅಂತ ಹೇಳ್ತಾರೆ. ಮತ್ತು ಅಷ್ಟೇ ಅಲ್ಲ, ಈಗ ಈಗ cooperation, rich use cooperation to reduce tax. ಏನಪ್ಪ ಅಂದರೆ ಟ್ಯಾಕ್ಸನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಅವರು ಸಹಕಾರವನ್ನು ಪಡ್ಕೊಳ್ತಾರೆ ಅಂತ ಹೇಳ್ತಾ ಹೋಗ್ತಾರೆ. ಆಮೇಲೆ ಯಾವ ರೀತಿ ಅವರು ಇನ್ವೆಸ್ಟ್ಮೆಂಟನ್ನು ಮಾಡಿ ಅದರಿಂದ ಅವರು ಪ್ರಾಫಿಟನ್ನು ಮಾಡ್ಕೋಬೇಕು ಅಂತಲೇ ಯೋಚನೆ ಮಾಡ್ತಿರ್ತಾರೆ. ಹಾಗಾಗಿ ಫೈನಾನ್ಷಿಯಲ್ನ ಜ್ಞಾನ, ಫೈನಾನ್ಷಿಯಲ್ ಜ್ಞಾನ ಇದೆಯಲ್ಲ ಅದು ಬಹಳ ಮುಖ್ಯ ಅಂತ ಹೇಳ್ತಾ ಹೋಗ್ತಾರೆ. ಸ್ನೇಹಿತರೆ, ಇಷ್ಟೇ ಹಣದ ಬಗ್ಗೆ ಆಲೋಚನೆ ನಮ್ಮದು ಹೇಗಿರಬೇಕು ಅಂದರೆ, ನಾವು ವಸ್ತುಗಳ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿ ನಾವು ಕಳ್ಕೊಳ್ಳೋಂಥದ್ದನ್ನು ಯೋಚನೆ ಮಾಡಬಾರ್ದು. ಹೂಡಿಕೆಯನ್ನು ಮಾಡಬೇಕು, ಬೇರೆ ಬೇರೆ ಬಿಸ್ನೆಸ್ಗಳನ್ನು ಸ್ಟಾರ್ಟ್ ಮಾಡಬೇಕು. ಯಾರಿಗೆ ನರ್ವ್ಸ್ ಆಫ್ ಸ್ಟೀಲ್ಸ್ ಇರುತ್ತೋ ಅವ್ರು ಮಾತ್ರ ಬಿಸ್ನೆಸ್ಸನ್ನು ಮಾಡೋದಕ್ಕೆ ಸಾಧ್ಯ. ಹಾಗಾಗಿ ನೀವು ಕೂಡ ಮಾಡೋ ಕೆಲಸನ ಬಿಡ್ರಿ ಅಂತಲ್ಲ, ಅದ್ರ ಜೊತೆಗೆ ಸಣ್ಣದಾಗಿ ಯಾವ್ದಾರ ಒಂದು ಆದಾಯ ಬರುವಂತಹ ಒಂದು ಬಿಸ್ನೆಸ್ಸನ್ನು ಮಾಡ್ಕೊಂಡಿದ್ರೆ ಇಲ್ಲಿ ಇದರಿಂದ ಹಣ ಬರ್ತಾ ಇಲ್ಲ ಅಂದರೆ ಅದರಿಂದ ಏನಾದ್ರು ಬರ್ತಾ ಇದೆಯಪ್ಪ ಅನ್ನೋಂಥ ಧೈರ್ಯದಿಂದ ನಾವು ಬದುಕ್ಬೋದು ಸ್ನೇಹಿತರೆ. ಇನ್ನೂ ಈ ಬುಕ್ಕಿನಲ್ಲಿ ಇನ್ನೂ ಹಲವಾರು ಅಂಶಗಳನ್ನು ಚರ್ಚೆ ಮಾಡಲಾಗಿದೆ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಆ ಒಂದು ಬೇರೆ ಒಂದು ಹಲವಾರು ಆರ್ಥಿಕ ಜ್ಞಾನಗಳ ಬಗ್ಗೆ, ಆರ್ಥಿಕ ಜ್ಞಾನವನ್ನು ನನಗೆ ತಿಳಿದಿರುವಂಥ ಮಟ್ಟಿಗೆ ಅದನ್ನು ನಿಮ್ಮ ಮುಂದೆ ತರುವಂಥ ಪ್ರಯತ್ನ ಮಾಡ್ತೀನಿ. ಧನ್ಯವಾದ. ಪ್ರತಿಯೊಬ್ಬರು ಕೂಡ ನೋಡಿದಂಥವ್ರು ಯಾರು ಸಬ್ಸ್ಕ್ರೈಬನ್ನು ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬನ್ನು ಮಾಡಿ. ಇದು ನನಗೆ ಇನ್ನೊಂದು ವಿಡಿಯೋ ಮಾಡೋದಕ್ಕೆ ಮೋಟಿವೇಶನ್ ಕೊಡುತ್ತೆ. ಧನ್ಯವಾದಗಳು.